ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸರ್ವಜ್ಞ ಕವಿ ಈ ಕನ್ನಡ ನಾಡಿನ ತುಂಬೆಲ್ಲ ಅಡ್ಡಾಡಿ ಆ ಅನುಭವದ ನುಡಿಗಳನ್ನು ತ್ರಿಪದಿಗಳ ಮುಖಾಂತರವಾಗಿ ಕಂಡುದನ್ನು ಕಂಡ ಹಾಗೆ ಬರೆದಿಟ್ಟು ಹೋದಂತಹ ಮಹಾಕವಿ. ಇಂತಹ ಸರ್ವಜ್ಞ ನಮ್ಮೆಲ್ಲರಿಗೆ ಉಪಯೋಗವಾಗುವಂತಹ ರೀತಿಯೊಳಗ ಬಹಳಷ್ಟು ಸಾವಿರಾರು ತ್ರಿಪದಿಗಳನ್ನು ಬರೆದು ಹೋಗಿದ್ದಾನೆ. ಹೀಗಿರುವಂತಹ ಸಂದರ್ಭದೊಳಗ ಒಂದು ಸಂದರ್ಭದೊಳಗ ಸರ್ವಜ್ಞ ಕವಿ ಸಂಚಾರ ಮಾಡ್ತಕ್ಕಂಥ ಊರಿನೊಳಗ ಅಲ್ಲಿ ಒಬ್ಬ ವ್ಯಕ್ತಿ ಬಹಳಷ್ಟು ದುಃಖದಿಂದ ಪೀಡಿತನಾಗಿ ಸರ್ವಜ್ಞ ಕವಿಯ ಮುಂದೆ ಬಂದು ಭೇಟಿಯಾದಾಗ ಅವನನ್ನು ನೋಡಿ ಸರ್ವಜ್ಞ ಕವಿ ಹೇಳ್ತಾನ, ನೋಡಪ್ಪ, ನಿನಗ ವಿಧಿಯ ಒಂದು ಕಾಡಾಟ ಭಾಳ ಐತಿ, ಅದಕ್ಕೆ ನೀ ವಿಧಿಯ ಕಾಡಾಟದಿಂದ ದೂರ ಬರಬೇಕು, ಆ ವಿಧಿಯ ಕಾಡಾಟವನ್ನು ಗೆಲ್ಲಬೇಕಂದ್ರೆ ಏನು ಮಾಡಬೇಕು ಅಂಥೇಳಿ ಆ ವ್ಯಕ್ತಿ ಕೇಳಿದಾಗ ಸರ್ವಜ್ಞ ಕವಿ ಭಾಳ ಸುಂದರವಾಗಿ ಉತ್ತರವನ್ನು ಬರೀತಾನ. ನಾನು ಹೇಳ್ದಂಗೆ ಮಾಡು, ನಿನ್ನ ಹತ್ರ ವಿಧಿ ಯಾಕೆ ನಿನ್ನ ಹತ್ರ ಕಷ್ಟನ ಬರುವುದಿಲ್ಲ ಅಂತ ಹೇಳಿ ಹೇಳ್ತಾನ. ಅವಾಗ ಏನಪ್ಪ ಹೇಳೋದ್ನಂತಂದಾಗ ಸರ್ವಜ್ಞ ಕವಿ ಭಾಳ ಸುಂದರವಾದ ಒಂದು ತ್ರಿಪದಿಯನ್ನು ಹೇಳ್ತಾನ. ನಡೆವುದನೇ ತಾ ಹಾಸಿ, ನಡೆವುದನೇ ತಾ ಹೊದೆದು, ನಡೆಯುವ ಪಥದಿ ಅಡಿಯಿಡಲು ವಿಧಿಯು ತಾ ತಡೆಯದೆ ಓಡುವುದು ಸರ್ವಜ್ಞ ಅಂತ. ನೀ ಏನು ತಪ್ಪು ಮಾಡಾಕತ್ತಿ ಅಂದ್ರ ಏನು ಮಾತಾಡ್ತೀಯಲ್ಲ, ಮಾತಾಡಿದಂಗ ನೀನು ನಡ್ಕೊಳ್ಳೋದಿಲ್ಲ. ಏನು ನಡ್ಕೋಬೇಕಂತೀಯಲ್ಲ ಆ ನಡೆಯೋದ ಬ್ಯಾರೆ ಐತಿ, ಮಾತಾಡೋದ ಬ್ಯಾರೆ ಐತಿ. ಅದಕ್ಕಾಗಿ ನಿನಗೆ ಏನಾಗಕತ್ತೈತೆ ಅಂದ್ರೆ ಭಾಳ ಸಮಸ್ಯೆ ಆಗಾಕತ್ತೈತಪ್ಪ. ನಿನ್ನನ್ನು ನೋಡಿ ವಿಧಿ ಹೆದರಿ ಓಡಿ ಹೋಗಬೇಕು ಅಂತಂದ್ರೆ ನೀನೇನು ಮಾಡು ಅಂತಂದ್ರೆ ನಡೆಯುವುದನ್ನೇ ತಾ ಹಾಸಿ, ನೀನು ಏನನ್ನ ನಿನ್ನ ಕೈಯಿಂದ ಆಚರಣೆ ಮಾಡಕ್ಕೆ ಸಾಧ್ಯ ಐತಲ್ಲ ಅದನ್ನ ಅಷ್ಟ ಮಾತಾಡು, ಉಳ್ಕಾದ್ದೇನು ಮಾತಾಡಬೇಡ. ನಿನ್ನ ಕೈಯಿಂದ ಏನು ಆಚರಣೆ ಮಾಡಕ್ಕೆ ಸಾಧ್ಯ ಐತಲ್ಲ ಅದನ್ನಷ್ಟ ನಿನ್ನ ಬಾಯಿಂದ ನುಡಿ ಹೊರತು ಬೇರೆ ಏನನ್ನ ನುಡಿಬೇಡ. ನಡೆಯುವುದನ್ನೇ ತಾ ಹೊದೆದು, ನಿನ್ನ ಕೈಯಿಂದ ಎಷ್ಟು ಸಾಧ್ಯ ಐತಲ್ಲ, ಎಷ್ಟು ಆ ಶಕ್ತಿಯಿಂದ ಆ ಕೆಲಸವನ್ನು ನೀಗಿಸಿ ದಾಟ್ಸಾಕ ಶಕ್ತಿ ಐತಲ್ಲ ಅದನ್ನಷ್ಟ ನೀನೇನು ಮಾಡಂದ್ರ ನಿನ್ನ ಮ್ಯಾಲ ಜವಾಬ್ದಾರಿಯನ್ನು ಹೊದ್ಕೋ. ನಡೆಯುವ ಪಥದಿ ಅಡಿಯಿಡಲು, ನೀ ನಡೆಯುವಂಥ ಯಾವ ದಾರಿಯೊಳಗೆ ನೀನು ನುಡಿದಿರ್ತೀಯಲ್ಲ ಅದ ದಾರಿಯೊಳಗೆ ನೀನೇನಾದ್ರೂ ಹೆಜ್ಜೆ ಇಟ್ಟಿ ಅಂತಂದ್ರೆ ವಿಧಿಯು ತಾ ತಡೆಯದೆ ಓಡುವುದು ಸರ್ವಜ್ಞ. ಅದನ್ನು ನೋಡ್ತಂದ್ರ ವಿಧಿ ಅರಿಷ್ಟ ಅಥವಾ ಏನು ನಿನಗೆ ಬರ್ತಕ್ಕಂಥ ದುಃಖ ದುಮ್ಮಾನಗಳು ಏನು ಮಾಡ್ತಾವಂದ್ರ ತನಗ ಗೊತ್ತಿಲ್ದಂಗನೆ ಏನು ಮಾಡ್ತಾವಂದ್ರೆ ತಾನು ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೇಳಿ ತಿಳ್ಕೊಂಡು ಪಲಾಯನವನ್ನ ಮಾಡಿಬಿಡ್ತಾವ. ಇದೊಂದಿಷ್ಟು ನೀನೇನು ಮಾಡ್ಬೇಕಂದ್ರ ಆಚರಣೆಯನ್ನ ಮಾಡಬೇಕು ಅಂತ ಹೇಳಿ ಸರ್ವಜ್ಞ ಕವಿ ಬಹಳ ಸುಂದರವಾಗಿ ಏನು ಮಾಡ್ತಾನಂದ್ರ ಆ ದುಃಖದಲ್ಲಿರ್ತಕ್ಕಂಥ ಮನುಷ್ಯನಿಗೆ ಈ ಒಂದು ತ್ರಿಪದಿಯನ್ನು ಹೇಳ್ತಾನೆ. ಇದರ ಅರ್ಥ ಏನಪ್ಪಾ ಅಂತಂದ್ರೆ ನಮಗ ಪಾಪದ ಲೇಪ, ನಮಗ ದುಃಖದ ಲೇಪ ಯಾವಾಗ ಆಗ್ತತಿ ಅಂತಂದ್ರ, ನಮ್ಮ ನಡೆ ಬೇರೆ, ನಮ್ಮ ನುಡಿ ಬೇರೆ ಇದ್ದಾಗ ಮಾತ್ರ ನಮಗ ಕರ್ಮಗಳು ಪ್ರಾಪ್ತಿ ಆಗ್ತಾವ. ಕರ್ಮಗಳು ಹೆಂಗ ಪ್ರಾಪ್ತಿ ಆಗ್ತಾವಂದ್ರ, ದೇಹದಿಂದ 25%, ಆಮೇಲೆ ಮಾತಿನಿಂದ 25% ಕರ್ಮಗಳು ಬಂದ್ರ, ನಮ್ಮ ಮನಸ್ಸಿನಿಂದ 50% ಕರ್ಮಗಳು ಬರ್ತಾವಂತ. ಅದಕ್ಕೆ ಈ ಕರ್ಮ ಸಿದ್ಧಾಂತವನ್ನ ತಿಳ್ಕೊಳ್ಳೋದು ಬಹಳಷ್ಟು ಕಷ್ಟ ಆಗೈತಿ. ನಮಗ ನಿಮಗಲ್ಲ, ಬಹಳಷ್ಟು ದೊಡ್ಡ ದೊಡ್ಡ ಪಂಡಿತರಿಗೂ ಸಹಿತ ಅದು ಬಹಳ ಅಸಾಧ್ಯವಾದಂಥ ಒಂದು ಮಾತಾಗೈತಿ. ಆದ್ದರಿಂದ ನಾವೇನ್ ಮಾಡ್ಬೇಕಂದ್ರ, ಮನಸ್ಸಿನಿಂದ ಒಳ್ಳೆಯ ಒಂದು ಕಾರ್ಯಗಳನ್ನು ಯೋಚನೆ ಮಾಡಿ, ದೇಹದಿಂದ ಒಳ್ಳೆಯ ಒಂದು ಕಾರ್ಯಗಳನ್ನ ಮಾಡಿದಾಗ ಮಾತ್ರ ನಮಗೇನಾಗತ್ತಂತಂದ್ರ, ಆ ವಿಧಿಯ ಒಂದು ಕಾಡಾಟದಿಂದ ಮುಕ್ತಿ ಸಿಗ್ತೈತಿ. ನಮಗ ನಿಮಗೆಲ್ಲರಿಗೂ ಸಹಿತ ಸದಾವಕಾಲ ಸುಖ ಸಿಗ್ತೈತಿ, ಪ್ರಾಪ್ತಿ ಆಗ್ತೈತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.